ನಮಸ್ಕಾರ, ನಮ್ಮ Hiriyarakiriyara jagattu youtube ಚಾನಲ್ಗೆ. ಅಕಸ್ಮಾತಾಗಿ ಶಾಲೆಗೆ ಹೋದಾಗ
ಏ ಕಲ್ಲ ಬೇಡ. ಕಲ್ಲ ಅದಾವನ ಮತ್ತೆ ಏನ್ ಕಲ್ಲ ಅದಾವ.
ಏ ಮಾತಾಡ್ಬಾರ್ದಲ್ಲಿ video ಮಾಡತ್ತ. ಇವತ್ತು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಆಚರಣೆ ಮಾಡಿದ್ದು. ಅದೇ ರೀತಿ SUPW ಅವಧಿ ಇದ್ದಿದ್ದರಿಂದ ಮಕ್ಕಳ ಜೊತೆ ಪರಿಸರ ರಕ್ಷಣೆಗಾಗಿ ಗಿಡ ನೆಡುವ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈಗ ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಗಿಡ ನೆಡುವ ಕಾರ್ಯಕ್ರಮವನ್ನು ಸರ್ಕಾರಿ ಶಾಲೆ ನಂಬರ್ 3 ಕಾಸ್ಬಾಗದಲ್ಲಿ ಹಮ್ಮಿಕೊಂಡಿದ್ದೇವೆ.
ಏ ಗಪ್ಲೆ, ಆಮ್ಯಾಗ ಎಲ್ಲಾ ಕಡೆ ಮಾಡ್ತೀನಿ.
ಏ ಮಾತಾಡ್ರಿ, video ಮಾಡ್ತಾರ.
ಏ ಕೊಡ್ಲಿ.
ಏ ಸರಿ, ದೂರ ಸರಿ.
ಏ ದೊಡ್ಡದಾಗ್ಲಿ, ಸ್ವಲ್ಪ ದೊಡ್ಡದಾಗ್ಲಿ. ನಡ್ಕಿನ್ ಬೇರೆ ಬ್ಯಾರೆ ಆತು.
ಗಿಡಗಳು ಬಾಗದಿರಲಿ ಎಂದು ಅದಕ್ಕೆ ಕಲ್ಲು ಕಟ್ಟಿ ವ್ಯವಸ್ಥೆ ಮಾಡುತ್ತಿರುವ ಶಿಕ್ಷಕರು. Hiriyarakiriyara jagattu youtube ಚಾನೆಲ್ನ ಎಲ್ಲ ಶ್ರೋತೃಗಳಿಗೆ ನಮಸ್ಕಾರ ಹಾಗೂ ನನ್ನ video ಗೆ ಸ್ವಾಗತ. ಅಕಸ್ಮಾತಾಗಿ ಶಾಲೆಗೆ ಹೋದ ಸಂದರ್ಭದಲ್ಲಿ ವನಮಹೋತ್ಸವ ಕಾರ್ಯಕ್ರಮ ನಡೆಯುತ್ತಿತ್ತು ಹಾಗೂ ಶಿಕ್ಷಕರು ನನಗೂ ಒಂದು ಗಿಡ ನೆಡುವ ಅವಕಾಶವನ್ನು ಕೊಟ್ಟರು. ನಾನು ನೆಟ್ಟೆ. ಸಂಭ್ರಮಪಟ್ಟ ಕ್ಷಣ. ಮಕ್ಕಳೊಂದಿಗೆ ಮಕ್ಕಳಾಗಿ ನಾವು ಮಕ್ಕಳಿಗೆ ಪರಿಸರ ರಕ್ಷಣೆಯ ಮಹತ್ವವನ್ನು ತಿಳಿಸಿಕೊಟ್ಟಿದ್ದು ಸಂತಸ ತಂದಿತು. ಎಲ್ಲ ಶಿಕ್ಷಕರಿಗೆ, ಮುಖ್ಯೋಪಾಧ್ಯಾಯರಿಗೆ, ಶಾಲೆಯ ಹಳೆಯ ವಿದ್ಯಾರ್ಥಿಗಳಿಗೂ ನನ್ನ ಅನಂತ ನಮಸ್ಕಾರಗಳು. ವಿದ್ಯಾರ್ಥಿಗಳ ಸಂಘಕ್ಕೆ, ಶಾಲೆ ಸುಧಾರಣಾ ಸಮಿತಿ SDMC ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ಎಲ್ಲ ಸದಸ್ಯರಿಗೂ, ಹಳೆಯ ವಿದ್ಯಾರ್ಥಿಗಳ ಸಂಘಕ್ಕೂ ನನ್ನ ನಮಸ್ಕಾರಗಳು ತಿಳಿಸುತ್ತೇನೆ. ಧನ್ಯವಾದಗಳು.
ಹಾಕ ಅಷ್ಟು. ಏ ಅದಕ್ಕೆ ಹಾಕಿದೆ ಬಿಡು, ಸಾಕು ಬಿಡು.
ಇಲ್ಲ.
4-5 ನಿಮಿಷ ಆಗ್ತದ ಬಿಡ್ ಸಾಕು.
ಹಾ, ತೊಗೊಂಬರೋಗ.
ನೀರು ನಿಂದ್ರಾಕ ಹಿಂಗೆ ಸುತ್ತು ಕಡೆ ಅಡ್ಡಲ್ ಮಾಡೋದಕ್ಕ.
ಸುತ್ತ ಕಡೆ ಗೋಡ್ ಕಟ್ರಿ ಹಿಂಗೆ ರೌಂಡ್ ನಿಮಗೆ ಅಲ್ಲಿ ಅಲ್ಲ, ಈ ಕಡೆ ತಗೋ, ಹಿಂದೆ ಹಿಂಗೆ ತಗೋರಿ ಹಿಂಗೆ.
ಏನ್ ಮಾಡ್ಲಿ? ಹೇಗೆ ಬಡ್ಡಿಗೆ ಹಾಕ್ಬಿಡು, ಈ ಕಡೆ ಹಾಕು, ಇಲ್ಲಿ ಇಲ್ಲಿ ಹಾಕು. ಅಷ್ಟು ಹಾಕ್ರಿ, ಹಂಗೆ ಮಾಡ್ತೀವಿ. ಹಂಗೆ ಹಾಕ್ಬಿಡ. ಹಾಂ ಬಿಡ. ಹಾಂ, ನೋಡಲ್ಲ, ನೀರು ನಿಲ್ಲುವ ಹಂಗೆ ಮಾಡ್ಬೇಕದನ್ನ. ಹಾಂ, ರೌಂಡ್ ಮಾಡೋಣ. ಹಂಗೆ ರೌಂಡ್ ಮಾಡು.
ನೀರ್ ತೊಂಬಲೆ.
ಈಗ ಇದ್ರಾಗಿನ್ ತಗೋ, ಹಿಂಗೆ ರೌಂಡ್ ಮಾಡಲ್ಲ. ಹಾಂ, ಹಂಗೆ ತಗೋ, ಹಂಗೆ. ಹಾಂ ಹಾಂ ಹಂಗೆ ಮಾಡ್ರು.
ನರ್ಸಿಯ ತಗೊಲೆ.
ಗುಡ್. ಕೈ ಬಳ್ಳೆ ತಗೊಳ್ಳಿ. ಹಂಗೆ ಅಗಲ್ ಮಾಡ್ರಿ, ಅಗಲ್ ಮಾಡ್ರಿ. ಸುತ್ತು ಕಡೆ ಮಾಡು, ಸುತ್ತು ಕಡೆ ಮಾಡು. ಹಾಂ, ಅದನ್ನೂ ಆಗಿರ್ಕೊ. ಗಿಡ ಹಾಕಿ ಮಳ್ಳ ಹಾಕಿದ್ರು.
ಹಾಂ ರೀ.
ಅರೆ, ಅದೊಂದು ಗಿಡ.
ಹಾಂ, ಬರ್ತೇವೆ.
ನನ್ ತೆಗೀರಿ. हाय गाइस, हम अभी फौड़ा लेकर गाना मारे हैं.
ಚಾಲೂ ಇರ್ತೈತಪ್ಪಿ.
ಇಲ್ಲಿ ಬರ್ರಿ.
ಏ ಹಗರಪ್ಪಿ. ಕಾರ್ತಿಕ್.
ಮುಖ್ಯಮಂತ್ರಿಯವರು ಅಲ್ಲಿ ಕಾಲ.
ಮಕ್ಕಳಿಗೆ ಭೋಜನ ವಿತರಿಸಲು ಸಿದ್ಧತೆ. ಮಕ್ಕಳಿಗೆ ಭೋಜನ ಬಿಸಿ ಊಟ ಬಂದಿದೆ.
youtube ಹಾಕಿರಿ ಅಂತ ಕೇಳ್ತಾ ನೋಡ್ರಿ.
ಹಾಂ, Hiriyarakiriyara jagattu YouTube ಐತೆ ನೋಡಿ ನಮ್ದು.